ಇವತ್ತಿನ ದಿನ ಈ ಕಲಬುರಗಿ ಮಹಾನಗರದಲ್ಲಿ ಮಾನ್ಯ ನೀಲಕಂಠರಾವ್ ಮೂಲಿಗೆ ಅಭಿಮಾನಿಗಳ ಸಂಘ ಮತ್ತು ಬಹುಜನ ಹೋರಾಟ ಸಮಿತಿ ಸಂಘಟನೆಯ ಒಂದು ಜಂಟಿ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಬೃಹತ್ ಪ್ರತಿಭಟನೆ ಮೆರವಣಿಗೆ ಮುಖಾಂತರ ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಉಪಮುಖ್ಯಮಂತ್ರಿಗಳಂಥ DK Shivakumar ಅವರಿಗೆ ಮತ್ತು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಂಥ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗಲ್ಲಿ ನಾವು ಮನವಿ ಮಾಡಿಕೊಳ್ಳೋದೇನೆಂದರೆ, ಮತ್ತು AICC ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಲ್ಲಿ ನಾವು ಮನವಿ ಮಾಡಿಕೊಳ್ಳೋದೇನೆಂದರೆ, ಮಾನ್ಯ ನೀಲಕಂಠರಾವ್ ಮೂಲ್ಗೆಯವರು ಕಾಂಗ್ರೆಸ್ ಪಕ್ಷದಲ್ಲಿ ತನ್ನ ಹೆತ್ತ ತಾಯಿಗಿಂತ ಅತಿ ಹೆಚ್ಚು ಪ್ರೀತಿ ಮಾಡ್ತಾರೆ. ಯಾಕಂದರೆ ಅವರು ಸುಮಾರು 40 ವರ್ಷಗಳಿಂದ ಈ ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಕಟ್ಟಿ ಬೆಳೆಸುವುದರ ಮುಖಾಂತರ ಕಲಬುರಗಿ ಜಿಲ್ಲೆ ಮೂಲೆ ಮೂಲೆಯಲ್ಲಿ ಕಾಂಗ್ರೆಸ್ ರಥಯಾತ್ರೆ ತೆಗೆದುಕೊಂಡು ಹೋಗಲಿಕ್ಕೆ ಮೂಲಿಗೆಯವರು ಪ್ರಮುಖ ಪಾತ್ರ ವಹಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅಂಥ ಒಬ್ಬ ಮಹಾನ್ ವ್ಯಕ್ತಿ ಅದರಂತೆ ದೀನ ದಲಿತ ಬಡವರು ಅಲ್ಪಸಂಖ್ಯಾತ ಹಿಂದುಳಿದ ವರ್ಗದವರ ಶೋಷಿತರ ಕಲ್ಯಾಣಕ್ಕಾಗಿ ಮತ್ತು ಅವರ ಸಾಮಾಜಿಕ ಹಕ್ಕುಗಳಿಗಾಗಿ ಸರ್ಕಾರದ ಮುಖಾಂತರ ನ್ಯಾಯ ಕೊಡಿಸೋದ್ರ ಮುಖಾಂತರ ಅನೇಕ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಅವರು ಇಲ್ಲಿವರೆಗೂ ಕೂಡ ಅವರು ಯಾವುದೇ ಏನೂ ಕೇಳಿಲ್ಲ. ಹೋದ ಸಲ 2018ರಿಂದ ಅವರು ಕಾಂಗ್ರೆಸ್ ಪಕ್ಷದ ದಕ್ಷಿಣ ಮತಕ್ಷೇತ್ರ ಆಕಾಂಕ್ಷಿ ಆಗಿದ್ದರು ಮತ್ತು ಕಳೆದ 2023ರಲ್ಲಿ ಕೂಡ ಅವರು ದಕ್ಷಿಣ ಮತಕ್ಷೇತ್ರದ ಅಭ್ಯರ್ಥಿಯಾಗಿ ಆಕಾಂಕ್ಷಿ ಆಗಿದ್ದರು. ಆದರೂ ಕೂಡ ಅವರಿಗೆ ಹೈಕಮಾಂಡ್ ಮತ್ತು ಇಲ್ಲಿ ಕಾಂಗ್ರೆಸ್ ಪಕ್ಷದವರು ಅವರಿಗೆ ಸಮಾಧಾನ ಹೇಳಿದ್ರಿಂದ ಅವರು ಮೌನವಾಗಿದ್ರು. ಇಲ್ಲಿ ತನಕ ಅವರು ಯಾವುದೇ ಏನೂ ಕೇಳಿಲ್ಲ. ಕಳೆದ ಒಂದು ವಾರದ ಹಿಂದೆ ಅವರಿಗೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ ಸ್ಥಾನವನ್ನು ಘೋಷಣೆ ಮಾಡಿ ಪತ್ರಿಕೆ ಹೇಳಿಕೆ ಮತ್ತು TV ಮಾಧ್ಯಮಗಳಲ್ಲಿ ಘೋಷಣೆ ಮಾಡೋದ್ರ ಮುಖಾಂತರ ದಿಡಾರ್ನೆ ರಾತ್ರ ರಾತ್ರಿ ಏನಪ್ಪ ಅಂದರೆ ಅವರ ಹೆಸರನ್ನು ರದ್ದುಪಡಿಸಿ ಇದೇ ಭಾಗದಲ್ಲಿರ್ತಕ್ಕಂಥ ಅರುಣಕುಮಾರ್ ಪಾಟೀಲರಿಗೆ ಮಾಡಿದ್ದಾರೆ. ಇದು ತುಂಬ ಘೋರ ಅನ್ಯಾಯ. ಯಾಕಂತ ಹೇಳಿದರೆ ಅಫ್ಜಲ್ಪುರ್ ಮತಕ್ಷೇತ್ರದಲ್ಲಿ MI Patil ಅವರು ಇದ್ದಾರೆ. ಅವರ ಮಗನಿಗೆ ಇವತ್ತು ಅರುಣಕುಮಾರ್ ಪಾಟೀಲ್ಗೆ ಏನಪ್ಪ ಅಂತಂದರೆ ಅಧ್ಯಕ್ಷ ಮಾಡಿದ್ದಾರೆ. ಯಾಕಂತಂದರೆ ಅವರು ಈ ಹಿಂದೆ ಕಾಂಗ್ರೆಸ್ KPCC ಸದಸ್ಯರಿದ್ದಾರೆ ಮತ್ತು ಈ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯಲ್ಲಿ ಸದಸ್ಯರಾಗಿದ್ದಾರೆ ಮತ್ತು ಹಲವಾರು ರೀತಿಯಲ್ಲಿ ಅವರು ತಮ್ಮದೇ ಆದಂಥ ಹುದ್ದೆಗಳನ್ನು ಪಡ್ಕೊಂಡಿದ್ದಾರೆ. ಆದರೆ ಮೂಲಿಗೆ ಅವರು ಏನು ತಪ್ಪು ಮಾಡಿದ್ದಾರೆ ಅಂತ ಒಬ್ಬ ಸಕ್ರಿಯವಾದಂಥ ನಿಷ್ಠಾವಂತ ಪ್ರಾಮಾಣಿಕವಾದಂಥ ವ್ಯಕ್ತಿಯನ್ನು ಇವತ್ತು ನೀವು ಕಡೆಗಣಿಸಿದ್ದೀರಂದರೆ ಇದು ನೀಲಕಂಠರಾವ್ ಮೂಲಿಗೆ ಅಭಿಮಾನಿ ಬಳಗಕ್ಕೂ ಮತ್ತು ಕಲಬುರಗಿ ಜಿಲ್ಲೆಗೆ ಮಾಡಿದಂಥ ಘೋರ ಅನ್ಯಾಯ ಇದೆ. ಅದಕ್ಕೆ ನಾವು ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಲ್ಲಿ ಮತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮತ್ತು ಉಪಮುಖ್ಯಮಂತ್ರಿ ಅಂತ DK Shivakumar ಅವರಲ್ಲಿ ಮತ್ತು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಂಥ ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬರಲ್ಲಿ ನಾವು ಮನವಿ ಮಾಡಿಕೊಳ್ತೀವಿ. ನೀವು ಒಂದು ವಾರದ ಒಳಗಾಗಿ ಕರ್ನಾಟಕ ರಾಜ್ಯದ ಅಧೀನದಲ್ಲಿ ಬರ್ತಕ್ಕಂಥ ಯಾವುದಾದ್ರೂ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ಮೂಲಿಗೆ ಸಾಹೇಬರಿಗೆ ಕೊಡಬೇಕು. ಅವ್ರಿಗೆ ಒಂದು ವೇಳೆ ನೀವು ಸೂಕ್ತ ಸ್ಥಾನಮಾನ ಕೊಡದೇ ಇದ್ದರೆ ಇವತ್ತ ಕಲಬುರಗಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಾರ್ಟಿಯನ್ನು ಮೂಲೆ ಗುಂಪಾಗಲಿಕ್ಕೆ ಕಾರಣ ಆಗೋದ್ರಲ್ಲಿ ತಪ್ಪಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇವೆ. ಯಾಕಂದರೆ ಮೂಲಿಗೆಯವರ ಹಿಂದೆ ದಲಿತರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಹಿಂದುಳಿದ ವರ್ಗದವರಿದ್ದಾರೆ, ಶೋಷಿತ ವರ್ಗದವರಿದ್ದಾರೆ ಮತ್ತು ಅವರು ನಿಷ್ಠೆ ಮತ್ತು ಪ್ರಾಮಾಣಿಕತೆಯನ್ನು ಕೂಡ ಮಾನ್ಯ ದಿವಂಗತ ಎನ್ ಧರ್ಮ್ ಸಿಂಗ್ ಸಾಹೇಬ್ರಿಗೆ ಗೊತ್ತಿದೆ ಮತ್ತು ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ ಗೊತ್ತಿದೆ ಮತ್ತು ಇಡೀ ಕಲಬುರಗಿ ಜಿಲ್ಲೆಗೆ ಗೊತ್ತಿದೆ. ಆದರೆ ಇದು ಕುತಂತ್ರ ಒಂದು ಉದ್ದೇಶಕ್ಕಾಗಿ ಅವರ ಹೆಸರನ್ನು ಕೈ ಬಿಟ್ಟದಕ್ಕಾಗಿ ಇವತ್ತು ಕಲಬುರಗಿಯ ಜಿಲ್ಲೆಯಲ್ಲಿ ಅವರ ಅಭಿಮಾನಿಗಳ ಬಳಗ ಮತ್ತು ಅವರ ನಿಷ್ಠಾವಂತ ಕಾರ್ಯಕರ್ತರಿಗೆ ತುಂಬ ನೋವುಂಟು ಮಾಡಿದೆ. ನೀವು ನೋವುಂಟು ಮಾಡದೆ ಬರ್ತಕ್ಕಂಥ ದಿನಗಳಲ್ಲಿ ಅವರಿಗೆ ಸೂಕ್ತ ಸ್ಥಾನಮಾನ ನೀಡಬೇಕಂತ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಒಂದು ವೇಳೆ ನೀವು ಮಾಡದೇ ಇದ್ದರೆ ನಾವು ಬರ್ತಕ್ಕಂಥ ಒಂದು ವಾರದೊಳಗಾಗಿ ನಾವು ಕಲಬುರಗಿ ಜಿಲ್ಲೆ ಬಂದ್ ಮಾಡ್ತೇವೆ. ಮತ್ತು ಏನಪ್ಪ ಅಂದರೆ, ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ಕಲಬುರಗಿ ಜಿಲ್ಲೆ ಬರ ಪರಿಹಾರ ಪೀಡಿತ ಪ್ರದೇಶ ಬರ್ತಾ ಇದ್ದಾರೆ. ಅವರಿಗೆ ಕೂಡ ನಾವು ಗೇರೋ ಹಾಕೋದ್ರ ಮುಖಾಂತರ ಅವರಿಗೆ ಮನವಿ ಪತ್ರವನ್ನು ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ.
ತಮ್ಮ ಹೆಸರು?
ಲಕ್ಷ್ಮಣ್ ಕೋರಿ.
ನೀಲಕಂಠರಾವ್ ಸಾಬ್ರಿಗೇನ ಅನ್ಯಾಯ ಆಗ್ಯದ. ಯಾಕಪ್ಪ ಅಂದ್ರೆ ಅವರು ಒಂದು ಕಾರ್ಯಕರ್ತಾಗಿ, ಬ್ಲಾಕ್ ಅಧ್ಯಕ್ಷ ಆಗಿ ಮತ್ತು ಮುಖಂಡರಾಗಿ ಪ್ರತಿ ಎಲೆಕ್ಷನ್ಗೂ ಎಲ್ಲದಕ್ಕ ದುಡ್ದಾರ. ಅವ್ರಿಗೇನು ಇಷ್ಟ ಸ್ಥಾನಮಾನ ಕೊಡೋದೇನು ತಪ್ಪಿಲ್ಲ. ಯಾಕಂದ್ರೆ ದುಡ್ದವ್ರಿಗೆ ವಿಚಾರ ಮಾಡಿ ಹೈಕಮಾಂಡ್ ಕರೆಕ್ಟ್ ನಿರ್ಧಾರ ತೊಗೊಂಡು ಕೊಡ್ಬೇಕು. ಯಾಕಂದ್ರೆ ಗುಲ್ಬರ್ಗದಾಗ ಹೆಂಗೆ ಯಾವ ರೀತಿ ಆತದಪ್ಪ ಅಂತಂದ್ರೆ, ಒಂಥರ ಎಲ್ಲ ಕಾರ್ಯಕರ್ತರಿಗೆ ಬಕ್ಕಳು ನೋವು ಆಗ್ಯದ, ಮತ್ತೆ ಏನಾರ ಮಕ್ಕಳು ಬೇಜಾರಾಗ್ಯದ. ಯಾಕಂದ್ರೆ ನಿಷ್ಠಾವಂತ ಒಬ್ಬ ನೀಲಕಂಠರಾವ್ ಮೂಲ್ಗೆ ಅವ್ರಿಗೆ ಸ್ಥಾನಮಾನ ಕೊಟ್ಟು ವಾಪಸ್ ಪಡಿತಾರಂದ್ರೆ ಮತ್ತೆ ಇವ್ರು ಯಾರಿಗೆ ಕೊಡ್ತಾರ? ವರ್ಷಗಟ್ಟಲೆ ದುಡ್ಲಾರ್ದವ್ರು ಕೂಡ ಕೊಟ್ಟು ಕೊಡೋದು ಬಿಟ್ಟು ಏನು ಬೇರೆದವ್ರು ಕೊಡ್ತಾರೇನು? ಪ್ರತಿಯೊಬ್ಬರು ಐತಿ ನಮ್ಮದು ಹಿರಿ ಪಕ್ಷ ಕಾಂಗ್ರೆಸ್ ಪಕ್ಷ ಅದು DK Shivakumar ಆಯಿತು, ನಮ್ಮ ಪ್ರಿಯಾಂಕಾ ಸಾಬ್ರಾಯ್ತು, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಬ್ರಾಯ್ತು, ಮತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಬ್ರಾಯ್ತು, ಎಲ್ಲರೂ ಕೂಡಿ ನೀವು ಕರೆಕ್ಟಾಗಿ ಗುರುತಿಸ್ರಿ, ಯಾರು ಕೆಲಸ ಮಾಡ್ತಾರ ಯಾರಿಲ್ಲ. ಈ ಸಿಟಿ ಒಳಗೆ ನೀಲಕಂಠರಾವ್ ಮೂಲಿಗೆ ಏನು ಮಾಡ್ಯಾನ ಏನಿಲ್ಲ, ಮನಿ ಮನಿ ತಿರುಗಾಡಿ ಏನದ ಪರಿಶೀಲನೆ ಮಾಡಿ ಅವ್ರಿಗೆ ಸ್ಥಾನಮಾನ ಕೊಡಿ. ಅವ್ರು ಕೆಲಸ ಮಾಡಿದ್ರೆ ಕುಳ್ಳಕ್ಕೆ ಹೋಗ್ಬೇಡ್ರಿ, ನಾವು ಬ್ಯಾಡನ್ನಲ್ಲ ಅದಕ್ಕೆ. ಯಾಕಂದ್ರೆ ದಯವಿಟ್ಟು ಯಾರು ದುಡಿತಾರೆ ಅವ್ರಿಗೆ ಗುರುತಿಸಿ ಸ್ಥಾನಮಾನ ಕೊಡ್ಬೇಕಂತ ನಿಮ್ಮಲ್ಲಿ ವಿನಂತಿ. ನನ್ನ ಹೆಸರು ಮಾಂತೇಶ್ ದೊಡ್ಡಮನಿ.